ಏ ನೋಡಪ್ಪ, ಏ ಒಂದ್ ನಿಮಿಷ, ಮಧ್ಯೆ ಯಾರು ನಿಂತ್ಕೋಬೇಡಿ. ಪೊಲೀಸ್ ಅವರು, ಸೆಕ್ಯೂರಿಟಿ ಅವರೆಲ್ಲ ಸ್ವಲ್ಪ ಬಿಡಿ. ನಾಗರಿಕರು ಕೂತ್ಕೊಳ್ಳೋಕ್ ಜಾಗ ಬಿಡಿ. ಬೇರೆ ನಾಗರಿಕ MLA ಅವರು ಬನ್ನಿ ಈ ಕಡೆ. ಏ ಕರಿ ಟೋಪಿ MLA ಪಾಪ, ಹೊಸ ಕರಿ ಟೋಪಿ ಹಾಕು. ಆಮೇಲೆ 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 ಅಲ್ಲಿ ಕೂತ್ಕೊ. ಆಯ್ತು, ಕೂತ್ಕೋ ಆಮೇಲೆ.
ಇದು ಸಾರ್ವಜನಿಕರ ಕುಂದುಕೊರತೆ ಸಭೆನ ಅನ್ನೋದು ನನಗೆ ಗೊತ್ತಿಲ್ಲ. ನೀವು ನನಗೆ ಆಹ್ವಾನ ಮಾಡ್ತಾ ಇರೋದು ಮೊದಲನೇ ತಪ್ಪು. ಯಾಕಂದ್ರೆ ಇದು ಕರ್ನಾಟಕ ರಾಜ್ಯ ಸರ್ಕಾರದ ಕಾರ್ಯಕ್ರಮ. ನೀವು ಇವತ್ತವರೆಗೂ ನನಗೆ ಆಹ್ವಾನ ಕೊಟ್ಟಿಲ್ಲ ಮುಖ್ಯ ಆಯುಕ್ತರೇ, ನಿಮಗೆ ಗೊತ್ತಿರಲಿ. ಒಬ್ಬ ಶಾಸಕನು ಕೂಡ ಕರ್ತವ್ಯ, ಒಂದು ಗೌರವ ಕಲೀರಿ ಫಸ್ಟು. ರಾಜಕೀಯ ಆಮೇಲೆ ಮಾತಾಡ್ರಿ.
ಆಮೇಲೆ ಮಾತಾಡೋಣ.
ಅಲ್ಲಲ್ಲ, ನೀವು ರಾಜಕೀಯ ರೇ, ಒಬ್ಬ MP photo ಇಲ್ಲ, ಒಂದ್ MP photo ಇಲ್ಲ, ಒಂದ್ MP photo ಇಲ್ಲ, ಒಂದ್ MP photo ಇಲ್ಲ, ಒಂದ್ MLA photo ಇಲ್ಲ, ಒಂದ್ MLA MP photo ಇಲ್ಲದೆ ಒಂದು ಪಬ್ಲಿಕ್ ಕಾರ್ಯಕ್ರಮ ಇದು, ಸಾರ್ವಜನಿಕರ ಕುಂದುಕೊರತೆ ಕಾರ್ಯಕ್ರಮ ಇದು. ಇದು ಕಾಂಗ್ರೆಸ್ ಕಾರ್ಯಕ್ರಮನಾ? ಇದು ಕಾಂಗ್ರೆಸ್ ಕಾರ್ಯಕ್ರಮ ಇದು. ಇದು ಕಾಂಗ್ರೆಸ್ ಕಾರ್ಯಕ್ರಮ, ಸಾರ್ವಜನಿಕರ ಕುಂದುಕೊರತೆ ಕಾರ್ಯಕ್ರಮ ಅಲ್ಲ ಇದು. ಇದೆಂಗೆ ಏ ಇರ್ರಿ, ಇದೆಂಗೆ ಸಾರ್ವಜನಿಕರ ಕಾರ್ಯಕ್ರಮ ಆಗತ್ತೆ? ಒಂದು MP photo ಇದೆಯಾ? ಒಂದು MP.
ನಿರಂತರ ನಿಮ್ಮ ಮುಂದೆ Janasena Karnataka TV.